Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಏನೋ ಒಂದು ರಿಸಲ್ಟ್ ಬರುತ್ತೆ, ಡಿಸಿಷನ್ ಆಗುತ್ತೆ, ಜಿಲ್ಲಾಡಳಿತ ಕ್ರಮ ತಗೊಳ್ಳುತ್ತೆ.
ಕ್ರಮ ಕೈಗೊಳ್ಬೇಕಾದ್ರೆ ಮೊನ್ನೆ ಹೊಡಿಬೇಕಾದ್ರೆ ಕ್ರಮ ಕೈಗೊಳ್ಬೇಕಿತ್ತು.
ಕರ್ಟೈಲ್ ಮಾಡ್ತಾ ಇಲ್ಲ ನಾವು, ಕರ್ಟೈಲ್ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ನಂಗೆ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇಲ್ಲ, ನಂಗೆ ಅರೆಸ್ಟ್ ಮಾಡಿ ಇಲ್ಲ sir, one forty four section ಇಲ್ಲ, ಇಲ್ಲ ನಂಗೆ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ.
ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ದಯವಿಟ್ಟು. ಅಲ್ಲ ಅಲ್ಲ, ಏ, ಒಂದ್ ನಿಮಿಷ.
ಇಲ್ಲ, ಇಲ್ಲ.
ನಂಗಳು ಪೋಪ ಲೀಡರ್ ಪಾಪ.
ನಿಂಗ ಈಗ ಪ್ರಿವೆಂಟಿವ್ ಅರೆಸ್ಟ್ ಬಪ್ಪಿರ ಅಂತ ಬಾರಿ ನಿಂಗಳೇ ಬಂತು ಈಗ ನನಗೆ ಒಂದು
ಅನ್ನ ಸ್ಟೇಷನ್ ಬರೋ ಮಾಡೋಣ.
ಆಚೆ ಮಾಡಿ ಮಾಡಿ, we are ready. ಆಚೆ ನಾನು
ಇನ್ನು ಬಿಟ್ಟಿದ್ರೆ ನಾಳೆ ಹೋಗ, ನಾಳೆ ಬಿಟ್ಟರೆ ಮತ್ತೆ.
ಆಯ್ತಪ್ಪ, ನೀವು ಹೋಗ್ರಪ್ಪ.
ಇಲ್ಲ ಸರ್, ಅನುಪ್ ಸರ್.
ಇಲ್ಲ ಇಲ್ಲ, ಬಿಡುಲ್ಲ.
ನಿಂಗಳೋಡ ಕೊಡೋ.
ಇಲ್ಲ.
ಅಲ್ಲ, ಹಂಗಲ್ಲ, ಅನ್ನ ನಂಗೆ ರಿಕ್ವೆಸ್ಟ್ ಮಾಡೋಕೆ ಇಲ್ಲ. ಹಂಗ ಡ್ಯೂಟಿ ಹೆಂಗ ನಂಗೆ ಪೋಪಸ್ ಹಂಗೆ ಅರೆಸ್ಟ್ ಮಾಡೋದು ಮಾಡೋದು. ಹಂಗ ಹಂಗ ಡ್ಯೂಟಿ ಹೆಂಗ ಮಾಡಿ, ನಂಗೆ ಡ್ಯೂಟಿ ನಂಗೆ ಮಾಡೋಣ.
ಇವು ಮೂಂದಾಳ ನಂಗ ಬಿಡುಲೆ.
ಬಿಡುಲ್ಲ. ನಿಂಗ ಪಾಯಿಂಟ್ ಬಾರಿ ಇಂಗಳ ಕಾಕೆ ಬಂತ, ಅಫಿಷಿಯಲಿ ಕಾಕೆ ಬಂತ ನಂಗೆ ರೈಟಿಂಗ್ ಇರ್ತಿತ್ತು ಬಿಡುವ.
ಅಲ್ಲ ಸರ್, ಐನ ಮೇಲೆ ಎಂತ ಎಫ್ I
ಇಲ್ಲಪ್ಪ, ಅದನ್ನ ನ- ನಂಗೆ ಕ- ಎಂತ preventive ಇಲ್ಲ, ನಂಗೆ ಪ್ರಿವೆಂಟಿವ್ ಮಾಡೋಣ, ಪ್ರಿವೆಂಟಿವ್ ಅರೆಸ್ಟ್.
ಅಲ್ಲ ಅಲ್ಲ ಏನಂಗಾಯ್ತು ಹಿಂಗೆ ಐಂಗಳ ಬಿಡುಲೆ? ಇಲ್ಲ, ಇಲ್ಲ, ಇನ್ನೊಂದು ವಿಷಯ, ಇನ್ನೊಂದು ವಿಷಯ, ನಂಗ ಇಲ್ಲಿಯೇ ಪ್ರತಿಭಟನೆ ಮಾಡುವ ಡಿ ಸಿನ ಇಲ್ಲಿಗೆ ಡಿ ಸಿನ ಇಲ್ಲಿಗೆ ಬರ್ತೀವಿ.
ಇಲ್ಲ, ಡಿ ಸಿನ ಬಪ್ಚುಟ್ಲೆ ನಿಂಗ ಬರೋಂಡು.
ಟಿ ಟಿ ಕರಿಯಪ್ಪ, ಟಿ ಟಿ ಕರಿ. ಆಯ್ತು, ಎಲ್ಲ.
ಕೊಡವರನ್ನ ಪೂರ್ತಿ ಬಂಧಿಸಿದ್ದಾರೆ.
ಮನೆ ಮನೆ ಅರೆಸ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ.
ಎಲ್ಲ ಕೊಡವರನ್ನ ಬಂಧಿಸಿದ್ದಾರೆ, ಹಾಗೆ ಮಾಡಿ. ಮನೆ ಮನೆ
ಎಲ್ಲ ಕೊಡೋಣ ಅರೆಸ್ಟ್ ಮಾಡೋಣ. ಹೋಯ್ತಲ್ಲ, ಗಲಾಟೆ ಮಾಡೋಕೆ ನಿಂಗೆ ನಿಂಗೆ ಅರೆಸ್ಟ್ ಮಾಡಿ ಪೋಕ.
ಅಲ್ಲ, ಇಲ್ಲಿ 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 ಏನ್ ಗೊತ್ತಾ, ಕೊಡವ ಕೊಡವ ಒಬ್ಬ ಕೊಡವ ಅಧಿಕಾರಿಯನ್ನೇ ಮುಂದೆ ಬಿಟ್ಟು ಕೊಡವರನ್ನೇ ಬಗ್ಗು ಬಡಿಯುವಂತ ಪ್ರಯತ್ನ ನಡೀತಾ ಇದೆ ಇಲ್ಲಿ. ಹತ್ತಿ ನಮ್ಮ ಹೋರಾಟವನ್ನು ಹತ್ತಿ ಒಬ್ಬ ಕೊಡವ ಅಧಿಕಾರಿ, ಯಾಕಂದ್ರೆ ಅವ್ರು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಂಕಲ್ ಅದು ಇದು ಅಂತ ಇರುತ್ತೆ. ನಾವು ಅವ್ರಿಗೆ ಒಂಥರ ಮಾತಾಡಕ, ಯಾಕಂದ್ರೆ ಒಂಥರ ನಮಗೂ ಒಂಥರ ಮುಜುಗರ ಇರುತ್ತೆ. ಅದಕ್ಕಾಗಿ ಅವ್ರನ್ನೇ ಮುಂದೆ ಬಿಟ್ಟು ನಮ್ಮನ್ನ ಹತ್ತಿ ನಮ್ಮ ಹೋರಾಟವನ್ನು ಇದು ಮಾಡುವಂತ ವ್ಯವಸ್ಥೆ ನಡೀತಾ ಇದೆ.
ಅನುಪ್ ಸರ್,
ನಾವಿಲ್ಲಿ ನಾವಿಲ್ಲಿ ನಾವು ಯಾವುದೇ ಒಂದು ಅಹಿತಕರ ಘಟನೆಗೆ ನಾವು ಅವಕಾಶ ಕೊಡಲ್ಲ.
ಕೂತ್ಕೊಳ್ರಿ, ಬೇಜಾರು. ನಾವು ಶಾಂತಿಯುತವಾಗಿ ಹೋಗಿ ಬರ್ತೀವಿ.
ನಾವು ಇಲಾಖೆ ವಿರುದ್ಧವಾಗ್ಲಿ ಯಾವುದೇ ಜನಾಂಗದ ವಿರುದ್ಧವಾಗಿ ಧಿಕ್ಕಾರಗಳಿಲ್ಲ. ನಮ್ಮಲ್ಲಿ ಬ್ಯಾನರ್ಗಳಿಲ್ಲ, ನಮ್ಮಲ್ಲಿ ಏನು ವ್ಯವಸ್ಥೆಗಳು, ಹೋರಾಟದ ವ್ಯವಸ್ಥೆಗಳಿಲ್ಲ. ನಾವು ಮಾಡ್ತಾ ಇರೋದು ಟೆಂಪಲ್ ವಿಸಿಟ್, ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಕೊಡವರು ಕುಪ್ಪೆ ಚೀಲ ಹಾಕಿಕೊಂಡು ದೇವಸ್ಥಾನಕ್ಕೆ ಹೋಗುವುದು ಕೊಡವರ ಹಕ್ಕು.
ನಮ್ಮ ಸಾಂಪ್ರದಾಯಿಕ ಉಡುಪನ್ನು ಹಾಕೊಂಡು ನಾವಲ್ಲಿ ಹೋಗ್ತಾ ಇದೀವಿ.
ನಾವು ಹೋಗ್ತಾ ನಾವು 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 ಹೋಗ್ತಾ ಇರೋದು ನಾವು ಹೋಗ್ತಾ ಇರೋದು ಇದು ಅಷ್ಟೇ.
ದಯವಿಟ್ಟು ನಮ್ಮನ್ನ ತಡಿಬೇಡಿ, ನಾವು ಹೋಗ್ಲೇಬೇಕಾಗುತ್ತೆ ಇವತ್ತು.
ನಮಗೆ ಹೋಗಕ್ಕೆ ಅವಕಾಶ ಮಾಡಿಕೊಡಿ, ದಯವಿಟ್ಟು ದೇವಸ್ಥಾನಕ್ಕೆ ಹೋಗಕ್ಕೆ ಅವಕಾಶ ಮಾಡಿಕೊಡಿ. ನಾವು ಹೋರಾಟ ಎಲ್ಲ ಮಾಡ್ತಾ ಇರೋದು, ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ಅಲ್ಲ ಸರ್, ನಿಂಗಳೇ ಧ್ಯಾನ ಮಾಡಿ ಸರ್. ಅನು ಸರ್, ನಾನು ಸತ್ತ ತೆಂಗ್ ಕುಪ್ಪೆ ಚಾಲ, ಪೆತ್ತ ತೆಂಗ್ ಕುಪ್ಪೆ ಚಾಲೆ ನಂಗ ನಂಗಳ ದಫನ ಮಾಡೋಕ ಕೂಡಿ ಕುಪ್ಪೆ ಚಾಲೆ ನಂಗ. ಹಾ, ಅಂತಲ್ಲಿ ಇವ ಯಾವನ್ ನಂಗೆ ಕಪ್ಪು ಇಂಗಿಕ ನಂಗ ರಾಂಗ್ ಐತೆ ಫೋಂಡು ಇವ ಯಾವ ಇರ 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 ಇವ ಯಾವ ನಂಗಳ ತಡಪಕ್ಕು ನಂಗ ಕೊಡಗರ ಮೂಲ ಇವ ಎಲ್ಲಿಂದ ಇವ ದಾರು ಅಣ್ಣೋಕು
ಅಲ್ಲ, ನಾಳೆ ಡೆಫಿನೆಟ್ಲಿ ರಾಂಗ್ ಐತೆ ನಂಗೆ ಇಪ್ಪ.
ಹೇಳಿ ನಂಗೆ ಪೋಕ, ಹೇಳಿ ನಂಗೆ ಪೋಕ, ಇವ ಅರೆಸ್ಟ್ ಮಾಡಿ ಹೇಳು ಪ್ರವೀಣ, ಹೇಳು ಪೋಕ.
ಆ ಇವ ದಾರು ಅಣ್ಣೋಕು ನಂಗ ಕೊಡಗರ ಮೂಲ ನಂಗ ನಂಗ ಪಂಡು ನಂಗ ನಂಗ ಪಂಡು ಬೇಲುಪ್ಪಗ ಕುಡಿ
ದಯವಿಟ್ಟು ಅವಕಾಶ ಮಾಡಿಕೊಡಿ
ದರ್ಶನ್ ಬಾ ಪೋಕ.
ಕುಪ್ಪೆ ಚಾಲೆ ಇಟ್ಟಂಡೆ ಉಪ್ಪು ಉತ್ತಣಿಂಜವು ಅಲ್ಲಿಂಜಿ ಚೆನ್ನ ಇಂಪ್ರೂವ್ ಜನ ಚೆನ್ನ ಇಂಪ್ರೂವ್ ಆನ ಪಂಜ ಆ ಡ್ರೆಸ್ ನಡುತ್ತು ಬೆಪ್ಪಂಜಿ ನಲ್ಲಂಗ ಕಟ್ಟಂಗ್ ಇಟ್ಟಂಡುಳ್ಳು. ಇಂತಲ್ಲಿ ஒரு ದೇವಸ್ಥಾನ ದೇವಸ್ಥಾನಕ್ಕೆ ಹೋಗ್ಬೇಕ ನಾನು ಕುಡಿ ನಾಡ ಮೂಂದು ನಾಡ್ರ ನಾನು ஒரு ತಕ್ಕ ಮುಖ್ಯಸ್ಥನ ಆಯ್ತುಳ್ಳು. ನಾನು ಇದು ಕುಪ್ಪೆ ಚಾಲ ಎಡ್ತ ಬೋಚಂಗಿ ಅಲ್ಲಿ ಹತ್ರ ತಡಂಬಡ್ತಾವ ಇವು ಕುಡಿ ನಾಲ್ಕು ಅಕ್ಕಿ ಕಲಿಪಂಜಿ ಗಪ್ಪ ಏನಂಗ ಡ್ರೆಸ್ ಇಟ್ಟುತ್ತಿಲ್ಲ ಇದು. ಅಂತಲ್ಲಿ ಹಾ ಮೃತ್ಯುಂಜಯ ದೇವಸ್ಥಾನ ಅದು ಅಣಿತಪ್ಪಿ ಕೇಳಿಲಿ.
ನಾವು ಇನ್ನೆಷ್ಟು ತಾಳ್ಮೆ ತಾಳ್ಮೆಯಲ್ಲಿ ಇರ್ಬೇಕು ಸರ್? ನಾವು ನಾವು ಹೋಗ್ಬೇಕಲ್ಲ ಇವಾಗ.
ಮೃತ್ಯುಂಜಯ ದೇವಸ್ಥಾನ ಸೌತ್ ಸೌತ್ ಇಂಡಿಯಾದ ಒಂದೇ ಉಳ್ಳ ಬಾಡಗರ ಕೇರಿಲ್ ಅಲ್ಲಿ ಹತ್ರ ತಕ್ಕ ಮುಖ್ಯಸ್ಥಂಗ ಕುಡಿ ಕುಪ್ಪೆ ಚಾಲೆ ಪೋಪು.
ನಮ್ಮ ನಮ್ಮ ಇದನ್ನ ನಾವು ಪ್ರತಿಪಾದಿಸಲೇಬೇಕು.
ಇದು ಈ ಎಲ್ಲಾರು ಕುಪ್ಪೆ ಚಾಲೆ ಪೋಪು.
ಎಲ್ಲಾರು. ಹಂಗ ಹಂಗ ಬಾಗ ಬಾಡಗರ ಕೆರಿಕರ ಹಂಗ
ಕೊಂಡಾಳ ಕೊಂಡಾಳುವ ಹಾ ಕೊಂಡ ಕೊಂಡಾಳುವ ಮಂಡಕ್ಕೆ ಚೌಕ ಕಟ್ಟಿದ್ದೆ ಪೋಪು. ಎಂತ ಬೈಲ ಉಳ್ಳ ಚೆಂಗಿ ದೇವಸ್ಥಾನದ ಬೈಲತ್ರ ನಾಣಿ ತಪ್ಪಿ ಬೈಲ ಉಳ್ಳ ತುಂಡು ಉಡುಗೆ ಉಡುವ ಕೈಯ ಚೂತುಗಾಚೆಂಗ ಒಳಗ್ ಬತ್ತ ಕೈಯ ವಾರ ಎಂತ ಹಿಂಗ ತಟ್ಟು ಮುಟ್ಟಾಚೆಂಗ ಒಳಗ್ ಬೋಪ ಕೈಯ ಇಂಥದ್ದು ಮಾತ್ರ ಬೈಲ ತಿಪ್ಪಲ್ಲತ್ತೆ. ಕೊಡವಡ ಕುಪ್ಪೆ ಚಾಲೆ ಇಡುವ ಕೈಯ ಕೊಡವ ಇದು ಒಡಿಕತ್ತಿ ಇಡ್ತಾನೆ ಬೋಪ ಕೈಯ ಪೀಚಕತ್ತಿ ಇಡ್ತಾನೆ ಬೋಪ ಕೈಯ ಅದು ಎಲ್ಲಿ ಉಳು? ಇದು ಕೊಡವಕ್ಕೆ ಮಾತ್ರ ಮಣ್ಣ ಅವಮಾನ ಅಲ್ಲ. ಕೊಡವ ತಕ್ಕ ಬರೀ ಒಂಬತ್ತು ಮೂಲ ನಿವಾಸಿ ಉಂಡು ಅವು ಪೂರ್ತಿ ಕೊಡವ ಡ್ರೆಸ್ಲೇ ಬಪ್ಪವು. ಐಂಕು ಕುಡಿ ಅವಮಾನವೇ ಬಾಡಿ
ಇದು ವ್ಯವಸ್ಥಿತವಾಯ್ತು, ಬೋರ್ಡನ್ನೇ ಮಾಡಿ
ಈಗ
ವ್ಯವಸ್ಥಿತವಾಯ್ತು ಮಾಡೋದು.
ಇದೆ, ಬೋರ್ಡ್ ಒಂದೇ ಮಾಡಿ ಇದೆ.
ವಿಚಾರ ಅಣ್ಣ ಮಾಡಿ
ಅಂತ ಹೆಂಗೆ ಏನ್ ಹಾಕಪ್ಪ
ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದೆಯಾ?
ಇಲ್ಲಿ
ನಾವು ನಿಮ್ಮನ್ನ ಯಾರನ್ನೋ ಕರೀಲಿಲ್ಲ, ಆರ್ಗನೈಸರ್ಸ್ ನ ಕರೆದಿದ್ದೇವೆ.
ಸರ್? ಸರಿ, ಅವ್ರನ್ನ ಮನೆಯಿಂದ ಕರ್ಕೊಂಡು ಬರ್ಲಿಕ್ಕೆ ಏನ್ ಕಾರಣ ಅಂತ ಸರ್ ನಾನ್ ಕೇಳ್ತಾ ಇರೋದು.
ಆರ್ಗನೈಸರ್ಸ್ ಮೇಲೆ ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೇವೆ.
ಮಾಡಿ ಆರ್ಗನೈಸರ್ಸ್ ಎಲ್ಲ ಮಾಡುವಾಗ ನಮ್ಮನ್ನು ಅರೆಸ್ಟ್
ಅವ್ರನ್ನ ಮನೆಯಿಂದ ಯಾಕೆ ಕರ್ಕೊಂಡು ಬಂದಿದ್ದೀರಾ
ಪ್ರಿವೆಂಟಿವ್ ಅರೆಸ್ಟ್ ಮಾಡ್ಲಿಕ್ಕೆ
ಮಾಡಿ, ಇಲ್ಲೇ
ಸರ್? ನೀವು ಅಲ್ಲಿ ಏನಾದ್ರೂ ಮಾಡಿ ಸರ್.
ಪ್ರಾವಿಷನ್ ಇದೆ ಅಲ್ವಾ?
ನಾನು ಸರ್ ನಾನ್ ಹೇಳ್ತಾ ಇರೋದು, ನೀವು ಬೇಕಾದ್ರೆ ಅಲ್ಲಿ ಏನಾದ್ರೂ ಮಾಡಿ, ಇವ್ರನ್ನ ಯಾಕೆ ಮನೆಯಿಂದ ಕರ್ಕೊಂಡು ಬಂದಿದ್ದೀರಾ?
ಪ್ರಾವಿಷನ್ ಇದೆ ಅಲ್ವಾ? ಹೇಳಿ. ನಾವು ಅವ್ರ ಆರ್ಗನೈಸರ್ಸ್ ಗೆ ಪ್ರಿವೆಂಟಿವ್ ಮೆಷರ್ಸ್ ಅರೆಸ್ಟ್ ಮಾಡ್ತಾ ಇದ್ದೇವೆ. ನಾವು ಮಾಡ್ತೇವೆ
ಎಲ್ರನ್ನ ಮಾಡಿ
ಸರಿ, ಆಗ ನಾವು ಹೋಗ್ತೀವಿ,
ಮಾಡ್ತೇವೆ.
ಹಾಕಿ, ಎಲ್ಲರನ್ನ ಹಾಕಿ, ಇಡೀ ಇಡೀ ತಾಲೂಕಿಂದ ಎಲ್ಲ ಬರ್ತಾರೆ.
ನಾವೆಲ್ಲ ಹೋಗ್ತೀವಿ, ನಾವೆಲ್ಲ ಹೋಗ್ತೀವಿ.
ಯಾರನ್ನ ಮಾಡಿದೀರಾ?
ನಮಸ್ತೆ, ನಾನು ಚಮ್ಮಟೀರ ಪ್ರವೀಣ್ ಉತ್ತಪ್ಪ. ಇವರು ಕೊಡವ ರೈಡ್ಸ್ ಕ್ಲಬ್ ಅಧ್ಯಕ್ಷ ಅಜ್ಜಿಕುಟ್ಟೀರ ಪೃಥ್ವಿ ಸುಬ್ಬಯ್ಯ, ಇವರು ಸಣ್ಣವಣ್ಣ ದರ್ಶನ್ ಕಾವೇರಪ್ಪ ಅಂತ.
ಅಜ್ಜಿಗುಟ್ಟರ ಪೃಥ್ವಿ ಸುಬ್ಬಯ್ಯ.
ಏನಂತೇಳಿದ್ರೆ, ನಾವು ಏನು ಪೊನ್ನಂಪೇಟೆಯಿಂದ ಕಟ್ಟೆಮಾಡಿಗೆ ನಮ್ಮ ಕೊಡವ ಉಡುಪಿನಲ್ಲಿ ನಾವು ಏನು ಹೋಗಿ ದೇವರಿಗೆ ದೇವರ ಪ್ರಾರ್ಥನೆ ಮಾಡಬೇಕು, ಅಲ್ಲಿ ಮೃತ್ಯುಂಜಯನ ಆಶೀರ್ವಾದ ತಗೋಬೇಕು ಅಂತ ನಾವು ಹೊರಟಿದ್ದೇವೆ ಇವತ್ತು. ಅದಕ್ಕೆ ನಿನ್ನೆಯಿಂದ ಮೊನ್ನೆಯಿಂದಲೇ ನಮಗೆ ನಾನಾ ರೀತಿಯ ಫೋನ್ಗಳು ಬರ್ತಾ ಇದೆ ಡಿಪಾರ್ಟ್ಮೆಂಟಿಂದ, ದಯವಿಟ್ಟು ನೀವು ಎರಡು ದಿವಸ ಕೈ ಬಿಡಿ ಅಂತ. ನಾವು ಏನಂದರೆ ಒಂದು ಸಲ ಇಟ್ಟ ಹೆಜ್ಜೆನ ಹಿಂದಕ್ಕೆ ತಗೊಳ್ಳಲ್ಲ. ನಾವು ಇವತ್ತು ಬೆಳಿಗ್ಗೆ ನಿನ್ನೆ ಸಮೇತ ನಮ್ಮನ್ನ ಪೊನ್ನಂಪೇಟೆ ಸ್ಟೇಷನ್ ಕರೆಸಿದ್ರು, ಏನು ಟಾರ್ಚರ್ ಏನು ಕೊಟ್ಟಿಲ್ಲ. ಆದರೆ ಪೊನ್ನಂಪೇಟೆ ಸ್ಟೇಷನ್ ಕರೆಸ್ಬಿಟ್ಟು ನಿಮ್ಮ ಪ್ರತಿಭಟನೆ ಕೈ ಬಿಡಬೇಕು. ನಾವು ಹೇಳೋದು ನಾವು ಪ್ರತಿಭಟನೆ ಅಲ್ಲ, ನಾವು ಹೋಗ್ತಾ ಇರೋದು ದೇವಸ್ಥಾನ ವಿಸಿಟ್. ಎಲ್ಲಿ ಅಲ್ಲಿ ತಡೆಯಾಜ್ಞೆ ಇದೆ, ತಡೆಯಾಜ್ಞೆ ಇದ್ದರೆ ನಾವು ಐದು ಕಿಲೋಮೀಟರ್ ಎಲ್ಲಿದೆ ಅಲ್ಲಿ ತನಕ ಹೋಗ್ತೀವಿ ನಾವು. ಅಲ್ಲಿಂದ ನಾವು ನಮ್ಮನ್ನ ಮೂರು ಜನರನ್ನ ಬಿಡಿ, ಅಲ್ಲಿರೋದು ಐದು ಜನರ ಮೇಲೆ ಬಿಡಲ್ಲ ಅಂತ ನಾವು ಮೂರು ಜನರನ್ನ ಒಳಗಡೆ ದೇವಸ್ಥಾನಕ್ಕೆ ಬಿಡಿ, ನಾವಲ್ಲಿ ನೋಡ್ಕೊಂಡು ವಾಪಸ್ ಬರ್ತೀವಿ, ನಾವು ನೆಟ್ಟಿಗೆ ಬರ್ತೀವಿ. ನಾವು ಎಲ್ಲಿಯೂ ಗಲಾಟೆ ಮಾಡಲ್ಲ, ಏನು ಮಾಡಲ್ಲ. ನಾವಿಲ್ಲಿ ಏನು ಮಾಡಿದ್ವಿ ಅಂತಂದರೆ, ನಾವಿಲ್ಲಿ ಜನರು ಸೇರಿದ್ವಿ, ನಾವೆಲ್ಲರೂ ಬೇರೆಯವರೆಲ್ಲ ಬಂದಿರೋ, ನಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ ಎಲ್ಲರೂ ಬಂದಿದ್ದಾರೆ ಇಲ್ಲಿಗೆ. ಅಂದರೆ ನಾವು ಯಾರನ್ನೂ ಸೇರಿಸಿಲ್ಲ, ಅವರೇ ಸೇರಿದ್ದಾರೆ. ನಮ್ಮ ನಮ್ಮದು ಏನಂತೇಳಿದ್ರೆ, ನಾವು ಬೆಳಿಗ್ಗೆ ನಮ್ಮ ಮನೆಯಲ್ಲಿ ನಾವು ಮೂರು ಮನೆ ಮನೆಯಲ್ಲಿ ನಮ್ಮ ಮನೆಯಲ್ಲಿದ್ದು ನಾವು ಏನು ಬೆಳಗಿನ ಏನು ವ್ಯವಸ್ಥೆಗಳು ಆಗ್ತಾಯಿತ್ತು, ನಾವು ಬಾತ್ರೂಮ್ಗೆ ಹೋದಾಗೆ ನಮಗೆ ಒಂದು ಆರೇಳು ಜನರು ಪೊಲೀಸರು ನಮ್ಮ ಮೂರು ಕಡೆಗೆ ಮೂರು ಮನೆಗೆ ಬಂದಿದ್ದಾರೆ ಬೆಳಗ್ಗೆನೆ. ನಾವು ಏನು ನಮಗೆ ಬಟ್ಟೆ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ರೆ ಅವರು ಏನು ತೊಂದರೆ ಏನು ಕೊಟ್ಟಿಲ್ಲ ಅಲ್ಲಿ. ಆದರೆ ಯಾಕಂದ್ರೆ ಎಲ್ಲ ಗೊತ್ತಿರೋರೆ, ಇಲ್ಲ ನೀವು ಸ್ಟೇಷನ್ಗೆ ಬರಬೇಕು ಅಂತ ಹೇಳಿದರೆ ಸ್ಟೇಷನ್ಗೆ ಬರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ತೊಗೊಬಂದು ಕೂರಿಸಿದ್ರೆ ಸ್ಟೇಷನ್ ಒಳಗಡೆ. ಕೇಳಿದ್ರೆ ನಮ್ಮನ್ನ ಮುಂಜಾಗ್ರತಾ ಕ್ರಮವಾಗಿ ಅರೆಸ್ಟ್ ಮಾಡಿದ್ದೀವಿ, ಏನು ತೊಂದರೆ ಇಲ್ಲ, ನೀವು ಕೈ ಬಿಡಿ, ಹೋರಾಟವನ್ನು ಕೈ ಬಿಡಿ, ನಾವು ಇವತ್ತೇ ಒಂದು ಚಿಕ್ಕದೊಂದು ಇದು ಮಾಡಿಬಿಟ್ಟು ಬಿಡ್ತೀವಿ ಅಂತ ಹೇಳ್ತಾರೆ. ದಯವಿಟ್ಟು ನಾವೇ ಹೇಳ್ತಾ ಇರೋದು ಇಷ್ಟೇ, ನಾವು ಹೊರಟಿರೋದು ದೇವಸ್ಥಾನ ವಿಸಿಟಿಗೆ. ಏನು ತಡೆಯಾಜ್ಞೆ ಇದೆ, ಆ ತಡೆಯಾಜ್ಞೆ ಐದು ಕಿಲೋಮೀಟರ್ ವ್ಯಾಪ್ತಿ ತಡೆಯಾಜ್ಞೆ ಇರೋದು, ಅಲ್ಲಿ ತನಕ ನಾವು ಹೋಗ್ತೀವಿ. ನಮ್ಮ ಏನು ಕುಪ್ಪೆ ಚಾಲೆ ಇದೆ ಅಲ್ಲಿ ತನಕ ಹೋಗ್ತೀವಿ. ನಾವು ಯಾವುದೇ ಒಂದು ಘೋಷಣೆಗಳು ಕೂಗಲ್ಲ, ಯಾವುದೇ ಒಂದು ಬ್ಯಾನರ್ ಇಲ್ಲ, ಯಾವುದೇ ಒಂದು ಧಿಕ್ಕಾರಗಳಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಅವಕಾಶ ಮಾಡಿಕೊಡಿ, ಕನಿಷ್ಠ ಪಕ್ಷ ಮೂರನಾದ್ರೆ ಹೋಗೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ.
ಇಂದಿಕ ನಂಗಳ ಪ್ರತಿಭಟನೆ ಮಾಡೋಕೆ ಬಿಡತ್ತೆ ಈ ಪ್ರಜಾಪ್ರಭುತ್ವದ ದಮನ ಮಾಡುವಂತ ಕಾರ್ಬಾರ್ ಇಲ್ಲಿ ಆಯನುಂಡು. ಇದನ್ನ ನಂಗೆಲ್ಲರೂ ಕೂಡಿ ತಿಂದು ಪ್ರತಿಭಟನೆ ಮಾಡೋಣ. ನಂಗ ಇದಕ್ಕ ಈ ನಿಟ್ಟಲು ಎಲ್ಲಾರು ಪ್ರತಿಭಟನೆ ಕಳ್ಕ ಆಂಡ ಮಿಂಜತ ಕಾರ್ಬಾರ್ ಎಂತ ಮಾಡುವ ಅದು ನಡ್ಕಡೆ. ನಂಗಡ ಉಡುಪು ನಂಗಡ ಹಕ್ಕು, ನಂಗಡ ಹಕ್ಕನ ಎಲ್ಲಿ ದಮನ ಮಾಡುವ ಅದನ್ನ ನಂಗೆ ಪ್ರತಿಭಟನೆ ಮಾಡಿತೇ ಮಾಡುವ. ಇದಂಗೆಲ್ಲಡೋ ಸಾಕರ ಎರಡು ಕಟ್ಟಬಿ.
ನಾನು ಆಪಟ್ಟಿರ ಲೀನಾ, KODAGU DWANI DIGITAL MEDIA ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.